ಸದರಿ ಪ್ರಕಾರ ಸಂಘದ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಸಂಘದ ಅಧ್ಯಕ್ಷರಾಗಿ ಶ್ರೀಯುತ ದಿವಾಕರ ಪಿ ಬಿನ್ ಲೇಟ್ ಪುಟ್ಟೇಗೌಡ ರವರು ಹಾಗೂ ಸಂಘದ ಉಪಾಧ್ಯಕ್ಷರಾಗಿ ಶ್ರೀಯುತ ರಮೇಶ್ ಪಿ ಜಿ ಬಿನ್ ದೋಸೇಗೌಡ ಇವರುಗಳು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ರಿಟರ್ನಿಂಗ್ ಅಧಿಕಾರಿಯವರು ಘೋಷಿಸಿದ್ದನ್ನು ಸಭೆಯು ಒಪ್ಪಿ ಅಂಗೀಕರಿಸಿ ಬಹುಮತದಿಂದ ತೀರ್ಮಾನಿಸಲಾಯಿತು.
ಪಾಂಡವಪುರ ಟೌನ್ ಬೀರಶೆಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಕೂಟದಿಂದ ಅಧ್ಯಕ್ಷರಾಗಿ ಬೀರಶೆಟ್ಟಹಳ್ಳಿ ಪಿ ದಿವಾಕರ ಹಾಗೂ ಉಪಾಧ್ಯಕ್ಷರಾಗಿ ಪಿ ಜಿ ರಮೇಶ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬೀರಶೆಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಬೀರಶೆಟ್ಟಹಳ್ಳಿ ದಿವಾಕರ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ರಮೇಶ ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ರಿಟರ್ನಿಂಗ್ ಆಫೀಸರ್ ವಸೀಂ ಪಾಷಾರವರು ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಿಸಿದರು. ನೂತನ ಅಧ್ಯಕ್ಷ ದಿವಾಕರ ಹಾಗೂ ಉಪಾಧ್ಯಕ್ಷ ರಮೇಶ್ ರವರಿಗೆ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು, ಬೀರಶೆಟ್ಟಹಳ್ಳಿ ಗ್ರಾಮಸ್ಥರು, ಮುಖಂಡರಾದ ಪುರಸಭಾ ಸದಸ್ಯ ಯಶವಂತ್, ದೇವಪ್ಪ, ಸಗಾಯಂ, ಆದರ್ಶ, ಗುರು, ಪದ್ಮನಾಭ, ಕುಮಾರ್, ನಟರಾಜ್, ಕೆಂಚೇಗೌಡ, ಜಯಕುಮಾರ್ ಸೇರಿದಂತೆ ಅನೇಕ ಮುಖಂಡರು ಅಭಿನಂದಿಸಿ ಶುಭ ಕೋರಿದರು.
ಸಿಂಹ ಬತ್ತು.
ಈ ಕಡೆ ಹಿಂಗೆ ಹಿಂಗ್ ನಿಂತ್ಕೊಳ್ರ, ಏ ಹಿಂಗ್ ನಿಂತ್.
ಲೇಡೀಸ್ ಕೂಗಪ್ಪ ಇಲ್ಲಿ.
ಏ.
ಹಾಕ್ಸು, ಆಮೇಲೆ ನಿನ್ ಸುಟ್ಟು ಫೋಟೋ ತೆಗಿತಾರೆ.
ಇಲ್ಲ ಇಲ್ಲ ಇಲ್ಲ, ಅವರೇ.
ನೋಡಿ.
ಒಂಚೂರು ಹಿಂದಕ್ಕೆ ಬನ್ನಿ ನೀವು.
ಎನ್ ಡಿ ಎ ಮೈತ್ರಿಕೂಟ ಅಭ್ಯರ್ಥಿಗಳಾಗಿ ಏಳು ಜನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದು, ಅದರಲ್ಲಿ ವಿರೋಧ ಪಕ್ಷ ಕಾಂಗ್ರೆಸ್ ಮತ್ತೆ ರೈತ ಸಂಘದ ಮೂರು ಅಭ್ಯರ್ಥಿಗಳು ಆಯ್ಕೆಯಾಗಿದ್ದು, ಆಡಳಿತ ಚುಕ್ಕಾಣಿಯನ್ನ ಎನ್ ಡಿ ಎ ಮೈತ್ರಿಕೂಟ ಅಭ್ಯರ್ಥಿಗಳು ಹಿಡಿದಿದ್ದು, ಅಧ್ಯಕ್ಷರಾಗಿ ದಿವಾಕರ್ ಮತ್ತೆ ಉಪಾಧ್ಯಕ್ಷರಾಗಿ ಆ, ರಮೇಶ್ ಪಿಜಿ ಅವರು ಆಯ್ಕೆಯಾಗಿದ್ದು, ಇದರಲ್ಲಿ ಎಲ್ಲರೂ ಸರ್ವ ಸದಸ್ಯರು ಇದಕ್ಕೆ ಸರ್ವಮತವನ್ನ ನೀಡಿದ್ದು, ಮುಂದಿನ ಚುನಾವಣೆಗಳಲ್ಲಿ ನಮ್ಮ ಮೇಲುಕೋಟೆ ವಿಧಾನ ಪರಿಷತ್ತಿನ ಪುಟ್ಟರಾಜಣ್ಣನವರು ಹಾಗೆ ಗೆದ್ದಲಗೆರೆಯ ನಿರ್ದೇಶಕರಾದಂತಹ ಶಿವಕುಮಾರಣ್ಣವರು ಇದಕ್ಕೆ ಸಹಕಾರಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಹಾಗೂ ಬಿಜೆಪಿಯ ಜಿಲ್ಲಾ ಉಸ್ತುವಾರಿ ಬಿಜೆಪಿ ಅಧ್ಯಕ್ಷರಾದಂತಹ ಕುಮಾರ್ ಅವರು ಇದೇ ಸಹಕಾರಿಯಾಗಿ ಮುಂದಿನ ದಿನಗಳ ಸಹಕಾರವನ್ನು ಪಡೆದು ಡೈರಿಯನ್ನ ಏಳಿಗೆಗೆ ಶ್ರಮಿಸ್ ಶ್ರಮಿಸ್ತಾರೆ ಅಂತ ನಾವು ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಸದಸ್ಯರುಗಳನ್ನ ಒಪ್ಪಿಗೆ ತಗೊಂಡು ಉನ್ನತ ಮಟ್ಟದಲ್ಲಿ ಡೈರಿಯನ್ನ ಅಭಿವೃದ್ಧಿಪಡಿಸ್ತೇವೆ.
ನೋಡಪ್ಪ, ವಹಿವಾಟರು ನೀವು ಎಲ್ಲ ಒಳ್ಳೆ ರೀತಿಯಲ್ಲಿ ನಡೆಸಿ, ಅನ್ಯೋನ್ಯವಾದ ರೀತಿ ನಡೆಸಿದ್ರೆ ಒಳ್ಳೆ ಆದಾಯ ಬರ್ತದೆ. ನಮ್ಮ ಪಾಂಡವಪುರಕ್ಕೆ ಒಳ್ಳೆ ಹೆಸರು ಕೊಡಿ. ನಿಮ್ಮ ನಿಮ್ಮಲ್ಲಿ ಯಾವುದೇ ತರ ಕಿತ್ತಾಟ ಹೊಡೆದಾಟ ಬೇಡ, ರಾಜಕೀಯ ಬೇಡ. ಒಳ್ಳೆ ರೀತಿ ನಡೆಸ್ಬೇಕು ಅಂತ ನಿಮ್ಮನ್ನು ಕೇಳ್ಕೊತೀವಪ್ಪ ಯಜಮಾನರಾಗಿ ನಾವು. ದಯವಿಟ್ಟು ಒಳ್ಳೇದಾಗಿ ನಡೆಸಬೇಕು.
ಆಯ್ತು ಮೇಡಮ್.
ಪಾಂಡವಪುರ ಟೌನ್ಗೆ ಸೇರಿದಂಥ ಬೀರಶೆಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಏಳು ಜನ ಜಯಶಾಲಿಯಾಗಿದ್ದರು. ಅದರಲ್ಲಿ ನಮ್ಮ ಜೆ ಡಿ ಎಸ್ನ ದಿವಾಕರ್ ಅವರು ಅಧ್ಯಕ್ಷರಾಗಿ ಹಾಗೂ ಪಿ ಜಿ ರಮೇಶ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಈ ಒಂದು ಸಂಘನ ತುಂಬ ಮೇಲ್ವರ್ಗಕ್ಕೆ ತಗೊಂಡೋಗಿ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಏನಿದೆ, ಹಾಲು ಷೇರುದಾರರಾಗ್ಬೋದು ಮತ್ತೆ ಸಂಘದ ಏಳಿಗೆಗಾಗ್ಬೋದು, ಅಧ್ಯಕ್ಷ ಉಪಾಧ್ಯಕ್ಷರು ಶ್ರಮಿಸ್ಲಿ ಹಾಗೂ ಈ ಸಂಘನ ಮೇಲ್ದರ್ಜೆಗೆ ತಗೊಂಡೋಗಿ ಒಂದು ಉನ್ನತ ಮಟ್ಟದಲ್ಲಿ ಮಾಡಲಿ. ಇವರ ಸಹಕಾರಕ್ಕೆ ಕೋರಿದಂಥ ಸಿ ಎಸ್ ಪುಟ್ಟರಾಜುರವರಿಗೆ, ನಮ್ಮ ಹಾಗೂ ಶಿವಕುಮಾರ್ ಅವರಿಗೆ, ನಮ್ಮ ಬಿಜೆಪಿ ಜಿಲ್ಲಾಧ್ಯಕ್ಷರಾದಂಥ ಇಂದ್ರೇಶ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಪಾರ್ಟಿ ಲೀಡರು.
ಒಳಕ್ಕೆ.